ಧರ್ಮಸ್ಥಳದಲ್ಲಿ ಸಾವಿರಾರು ಶವ ಹೂತಿಟ್ಟ ಪ್ರಕರಣ ಪ್ರಕರಣದ ಎಸ್ಐಟಿ ತನಿಖೆಗೆ ಆರಂಭದಲ್ಲೇ ತೊಡಕು ಎದುರಾಯ್ತಾ ಅನ್ನುವಂತ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಯಾಕೆ ಆರಂಭದಲ್ಲೇ ತೊಡಕು ಅದನ್ನ ಹೇಳ್ತಾ ಹೋಗ್ತೀವಿ. ಇಬ್ಬರು ಐಪಿಎಸ್ ಅಧಿಕಾರಿಗಳು ಎಸ್ಐಟಿಯಿಂದ ಹಿಂದಕ್ಕೆ ಸರಿದ್ರ ಅನ್ನುವಂತ ಪ್ರಶ್ನೆ. ನಿನ್ನೆ ತಾನೇ ಎಸ್ಐಟಿಯನ್ನ ರಚನೆ ಮಾಡಿ ಘೋಷಣೆಯನ್ನ ಮಾಡಲಾಯ್ತು. ಸಿಎಂ ನಿನ್ನೆ ತಾನೇ ಎಸ್ಐಟಿ ರಚನೆ ಆಗಿದೆ ಅಂತ ಹೇಳಲಾಯ್ತು. ಫೈನಲಿ ಈ ಪ್ರಕರಣದಲ್ಲಿ ಎಸ್ಐಟಿ ರಚನೆ ಆಯ್ತಲ್ಲ ಅಂತ ನಿಟ್ಟುಸಿರು ಬಿಡ್ತಾ ಇದ್ರು ಹೋರಾಟಗಾರರು. ಈ ಪ್ರಕರಣದಲ್ಲಿ ಸಾಕಷ್ಟು ದಿನದಿಂದ ಹೋರಾಟ ಮಾಡ್ತಾ ಇದ್ರಲ್ಲ, ಪ್ರಶ್ನೆ ಮಾಡ್ತಾ ಇದ್ರಲ್ಲ, ಧ್ವನಿ ಎತ್ತುತ್ತಿದ್ರಲ್ಲ ಇವ್ರುಗಳು, ಏನೋ ಒಂದು ಸರ್ಕಾರದ ಕಡೆಯಿಂದ ಆಯ್ತಲ್ಲಪ್ಪ ಫೈನಲಿ ಅಂತ. ಆದ್ರೆ ಇದೀಗ ಆರಂಭದಲ್ಲೇ ತೊಡಕು ಎದುರಾಗ್ತಾ ಇದೆ. ಇಬ್ಬರು ಐಪಿಎಸ್ ಅಧಿಕಾರಿಗಳು ಎಸ್ಐಟಿಯಿಂದ ಹಿಂದಕ್ಕೆ ಸರಿತಾ ಇದ್ದಾರಾ? ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯಲಿದ್ದಾರೆ ಅಧಿಕಾರಿಗಳು ಅನ್ನೋದ್ರ ಬಗ್ಗೆ ಮಾಹಿತಿ. ತಮ್ಮ ವೈಯಕ್ತಿಕ ಕಾರಣಕ್ಕೆ ತನಿಖಾ ತಂಡದಿಂದ ಹೊರಗುಳಿಯುವಂತ ಸಾಧ್ಯತೆ ಇದೆ. ರಾಷ್ಟ್ರ ಮಟ್ಟದಲ್ಲಿ ಭಾರಿ ಸುದ್ದಿಯಾಗಿದ್ದ ಶವ ಹೂತಿಟ್ಟ ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾದ ಬೆನ್ನಲ್ಲೇ ಎಸ್ಐಟಿ ರಚನೆ. ಪ್ರಕರಣದ ಸಮಗ್ರ ತನಿಖೆಗೆ ಎಸ್ಐಟಿ ರಚನೆಯನ್ನ ಮಾಡಿ ಸರ್ಕಾರ ಆದೇಶ ಹೊರಡಿಸಿತ್ತು. ಅಧಿಕಾರಿಗಳ ಕಾರ್ಯದಕ್ಷತೆ, ಕರ್ತವ್ಯ ನಿಷ್ಠೆ ಪರಿಗಣಿಸಿಯೇ ಆಯ್ಕೆ ಮಾಡಲಾಗಿತ್ತು. ಯಾಕಂದ್ರೆ ಈ ಪ್ರಕರಣ ಸಾಕಷ್ಟು ರೀತಿಯಾದಂತಹ ಚರ್ಚೆಗೆ ಕಾರಣವಾಗಿತ್ತು. ಇದರಲ್ಲಿ ಒತ್ತಡ ಇದೆ, ಪ್ರಭಾವಿಗಳ ಒತ್ತಡ ಇದೆ, ಆರೋಪ ಪ್ರತ್ಯಾರೋಪ, ಇದನ್ನ ನೀವು ತನಿಖೆ ಮಾಡಿ ಅಂತ ಕೇಂದ್ರಕ್ಕೆ ಬರೆದಂತ ಪತ್ರ, ಎನ್ಐಎ ಆಗಮನ ಆಗತ್ತೇನೋ ಅನ್ನುವಂತ ಪ್ರಶ್ನೆ, ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆದ್ರೂ ರಾಜ್ಯ ಮಟ್ಟದಲ್ಲಿ ಯಾಕ್ರೆ ಸುದ್ದಿ ಆಗ್ತಿಲ್ಲ ಅನ್ನುವಂತ ಪ್ರಶ್ನೆ, ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಎಸ್ಐಟಿ ರಚನೆ ಆಗಿತ್ತು. ಆದ್ರೆ ಅದಕ್ಕೆ ಅಂತ ನಾಲ್ವರು ಐಪಿಎಸ್ ಅಧಿಕಾರಿಗಳ ತಂಡವನ್ನ ನೇಮಕ ಮಾಡಲಾಗಿತ್ತು. ರಾಜ್ಯ ಸರ್ಕಾರ ನಾಲ್ವರಲ್ಲಿ ಇದೀಗ ಇಬ್ಬರು ಅಧಿಕಾರಿಗಳು ಹೊರಗಿಳಿಯೋದಕ್ಕೆ ನಿರ್ಧರಿಸಿದ್ದಾರೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಇಬ್ಬರು ಅಧಿಕಾರಿಗಳಿಂದ ಪತ್ರವನ್ನ ಬರೆಯಲಿದ್ದಾರೆ. ಸೊ ಈ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು ಏನು ಅಂತಂದ್ರೆ, ನಾಲ್ಕು ತಂಡ ನಾಲ್ಕು ಜನರನ್ನ ಆ ತಂಡದಲ್ಲಿ ರಚಿಸಲಾಗಿತ್ತು. ಸೊ ನೀವು ಗಮನಿಸ್ತಾ ಇದ್ದೀರಾ ಇವ್ರುಗಳನ್ನೇ, ಈ ಹೆಸರನ್ನ ನೀವು ನೋಡ್ತಾ ಇರಬಹುದು. ಡಾಕ್ಟರ್ ಪ್ರಣವ ಮೊಹಂತಿ ಅವರ ನೇತೃತ್ವದಲ್ಲಿ ಈ ಒಂದು ತಂಡವನ್ನ ರಚನೆ ಮಾಡ್ತಾರೆ. ಸೊ ತನಿಖೆ ಆಗತ್ತೆ ಅನ್ನೋದೊಂದು ಎಲ್ರಿಗೂ ಇದ್ದಂತ ಒಂದು ನಿರೀಕ್ಷೆ, ಸೂಕ್ತ ರೀತಿಯಲ್ಲಿ ತನಿಖೆ ಆಗತ್ತೆ ಅಂತ. ಆದ್ರೆ ಇನ್ನೇನು ಪ್ರಾರಂಭದಲ್ಲೇ, ಇನ್ನೇನ್ ತನಿಖೆ ಪ್ರಾರಂಭ ಮಾಡ್ತಾರೆ ಅಂತ ಹೇಳ್ತಾ ಇದ್ದ ಹಾಗೇನೆ ಅದರಿಂದ ಇಬ್ಬರು ಹೊರಗುಳಿಯಬಹುದಾದ ಸಾಧ್ಯತೆಗಳು ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಕನ್ಫರ್ಮ್ ಆಗಿ ಮಾಹಿತಿ ಸಿಗ್ಬೇಕಾಗತ್ತೆ. ಏನೋ ವೈಯಕ್ತಿಕ ಕಾರಣಗಳಿಂದ ಹೊರಗುಳಿಯಬಹುದಾದ ಸಾಧ್ಯತೆ, ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸರ್ಕಾರಕ್ಕೆ ಪತ್ರ ಬರೀತಾರೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಈ ಪ್ರಕರಣದಲ್ಲಿ ಅಧಿಕಾರಿಗಳು ದಕ್ಷರಿದ್ದಾರೆ, ನಿಷ್ಠಾವಂತರಿದ್ದಾರೆ, ಪ್ರಾಮಾಣಿಕರಾಗಿದ್ದಾರೆ, ಒಳ್ಳೆ ಅಧಿಕಾರಿಗಳಿದ್ದಾರೆ ಅಂತಾನೆ ನೇಮಕ ಮಾಡಿರೋದು. ಅಂಥವರಲ್ಲೇ ಯಾರೋ ಇಬ್ರು ವೈಯಕ್ತಿಕ ಕಾರಣವನ್ನ ಹೇಳ್ತಾ ಇದ್ದಾರೆ ಅಂತ ಅಂದಾಗ ಸಹಜವಾಗಿಯೇ ಏನಾಗ್ತಿದೆ ಈ ಪ್ರಕರಣದಲ್ಲಿ? ಯಾಕೆ ಹೀಗಾಗ್ತಿದೆ ಈ ಪ್ರಕರಣದಲ್ಲಿ? ಮುಂಚಿತವಾಗಿ ತನಿಖೆಗಿಂತ ಮುಂಚಿತವಾಗಿಯೇ ಅಧಿಕಾರಿಗಳು ವಾಕೌಟ್ ಮಾಡೋದಕ್ಕೆ ನಿರ್ಧರಿಸಿದ್ದಾರೆ ಅಂತಂದ್ರೆ ಯಾಕೆ ಅನ್ನೋ ಪ್ರಶ್ನೆ ಬಲವಾಗಿ ಹುಟ್ಕೊಂಡೇ ಹುಟ್ಕೊಳ್ಳುತ್ತೆ. ಸೊ ಇಲ್ಲಿ ಅಧಿಕಾರಿಗಳಿಗೆ ಏನಾದ್ರೂ ಒತ್ತಡನ ಅಥವಾ ಭಯನ ಅಥವಾ ಆತಂಕನ ಅಥವಾ ಇದು ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಆಗಿರೋದ್ರಿಂದ ವರ್ಕ್ಲೋಡ್ ಹೆವಿ ಇರುತ್ತೆ ಅನ್ನುವಂಥ ಚಿಂತೆಯೋ ಅಥವಾ ನಿಜವಾಗ್ಲೂ ವೈಯಕ್ತಿಕ ಕಾರಣವೋ? ಹಾಗೆ ಎಲ್ಲಾ ಕೇಸಸ್ಗಳಲ್ಲೂ ಈ ತರ ಎಸ್ ಐ ಟಿ ರಚನೆ ಆದಾಗ ವೈಯಕ್ತಿಕ ಕಾರಣ ನೀಡಿ ಅಧಿಕಾರಿಗಳು ಹಿಂದೆ ಸರಿದು ಬಿಟ್ರೆ ತನಿಖೆ ಯಾರು ಮಾಡ್ತಾರೆ, ಹೇಗ್ ಮಾಡ್ತಾರೆ? ಸೊ ಅಧಿಕಾರಿಗಳೇ ಹೀಗ್ ಮಾಡ್ಬಿಟ್ರೆ ಏನ್ ಪ್ರಶ್ನೆ ಇದೆ. ಸೊ ಈಗ ಸರ್ಕಾರ ಏನ್ ಮಾಡ್ಬೋದು ಅನ್ನೋದು ಸಹಜವಾಗಿ ಸಾರ್ವಜನಿಕರ ಪ್ರಶ್ನೆ. ಅದ್ ಯಾರು ಪತ್ರ ಬರಿಬೇಕು ಅಂತ ನಿರ್ಧರಿಸಿದ್ದಾರು ಇಬ್ರು ಅಧಿಕಾರಿಗಳು, ನಮಗೆ ವೈಯಕ್ತಿಕ ಕಾರಣದಿಂದ ಇದ್ರಲ್ಲಿ ನಾವು ಭಾಗಿಯಾಗೋದಕ್ಕಾಗಲ್ಲ ಅಂತ ಅವರನ್ನು ಕರೆಸ್ಬೋದು, ಮಾತುಕತೆ ಮಾಡಬಹುದು. ಸೊ ಏನಾಗುತ್ತೆ ಅನ್ನೋದು ಕುತೂಹಲ.